ಉತ್ತಮವಾದಂಥ ಒಂದು ಕಾರ್ಯಕ್ರಮ. ಕೇಂದ್ರ ಸರ್ಕಾರದಿಂದ ಈಗಾಗಲೇ 9 ಕೋಟಿಗಿಂತ ಹೆಚ್ಚು ಜನರಿಗೆ ದೇಶಾದ್ಯಂತ, ಮಾನ್ಯ ಸಂಸದರು ಹೇಳಿದ್ರು, ಉಚಿತವಾಗಿ ಗ್ಯಾಸನ್ನು ಕೊಡುವಂಥ ಒಂದು ಕಾರ್ಯಕ್ರಮ ಇದು ಶ್ಲಾಘನೀಯ. ಇದನ್ನು ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತೇನೆ. ಇವತ್ತು ನಮ್ಮ ಸಂವಿಧಾನವನ್ನು ಕೊಂಚಿತವಾಗಿ ಅರ್ಥ ಮಾಡಿಕೊಂಡ್ರು ಕೂಡ ನಾನೊಬ್ಬ ವಿದ್ಯಾರ್ಥಿಯಾಗಿ, ಕಾನೂನಿನ ವಿದ್ಯಾರ್ಥಿಯಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ನಿರ್ದೇಶನಗಳಿರುತ್ತೆ, directions, directive principles of state policy. ಯಾವ ರೀತಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ನೀತಿಯನ್ನು ರೂಪಿಸಬೇಕು, ಕಾನೂನನ್ನು ರೂಪಿಸಬೇಕು ಅಂತ ಹೇಳಿದ್ರೆ ಬಹಳ ಒಂದು ಮುಖ್ಯವಾದ ಅದರಲ್ಲಿರುವಂಥ ಅಂಶ ಏನು ಅಂತ ಹೇಳಿದ್ರೆ, ನಮ್ಮ ದೇಶದ ಸಂಪತ್ತನ್ನು ಎಲ್ಲೂ ಕೂಡ ಕ್ರೋಢೀಕರಣ ಆಗಲಿಕ್ಕೆ ಅವಕಾಶ ಮಾಡಬಾರ್ದು. ದೇಶದ ಸಂಪತ್ತನ್ನು ಜನರಿಗೆ ಹಂಚುವಂಥ ಕಾರ್ಯಕ್ರಮಗಳನ್ನು ಸರ್ಕಾರಗಳು ಮಾಡ್ತವೆ. ಆ ದೃಷ್ಟಿಯಲ್ಲಿ ಇವತ್ತು ಬಡವರಿಗೆ, ಇನ್ನೂ ಹೆಚ್ಚಾಗಿ ಮಹಿಳೆಯರಿಗೆ ಅನುಕೂಲವಾದಂಥ ಒಂದು ಕಾರ್ಯಕ್ರಮ. ಭಾಳ ಚೆನ್ನಾಗಿ ಮಾನ್ಯ ಸಂಸದರು ಹೇಳಿದ್ರು, ಗ್ಯಾಸ್ನಲ್ಲಿ ಬಳಕೆಯಿಂದ ನಿಮ್ಮ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಯಾಕಂದರೆ ಇದು ವೈಜ್ಞಾನಿಕವಾಗಿ ನಾವು ನೋಡಿರುವಂಥ ವರದಿಗಳಲ್ಲಿ ಈ ನಾವು ಸೌದೆಯನ್ನು ಬಳಸುವಾಗ ಬರುವಂಥ ಹೊಗೆಯಿಂದ ಭಾಳ ದೊಡ್ಡ ಹಾನಿ. ಅದರಿಂದ ದಯವಿಟ್ಟು ಅವರ ಮನವಿಯನ್ನು ನಾನು ಕೂಡ ಒತ್ತಾಯ ಮಾಡ್ತೀನಿ. ದಯವಿಟ್ಟು ತಾವು ಈ ಗ್ಯಾಸನ್ನು ಏನು ಬಳಕೆ ಮಾಡಲಿಕ್ಕೆ ಉಚಿತವಾಗಿ ಕೇಂದ್ರ ಸರ್ಕಾರ ಕೊಡ್ತಾ ಇದ್ದಾರೆ, ಅದರ ಸದ್ಬಳಕೆಯನ್ನು ಮಾಡಿ ಗ್ಯಾಸನ್ನು ಬಳಸಿ ನಿಮ್ಮ ಆರೋಗ್ಯವನ್ನು ಕೂಡ ಕಾಪಾಡಿ. 600 ರೂಪಾಯಿ ಸ್ವಲ್ಪ ಸಮಸ್ಯೆ ಆದರೂ ಕೂಡ ಹೇಗಾರು ಅದನ್ನು ವ್ಯವಸ್ಥೆ ಮಾಡಿಕೊಂಡು ಅಡುಗೆಗೆ ಬಳಸೋದು ಸೂಕ್ತ ಅಂತ ಹೇಳಿ ಕೂಡ ನನ್ನ ಒಂದು ಸಣ್ಣ ಸಲಹೆ ನಿಮಗೆ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ಅವರು ರೂಪಿಸುವಂಥ ನೀತಿಗಳು, ಕಾನೂನುಗಳು ಎಲ್ಲವೂ ಕೂಡ ಜನರಿಗೆ ಅನುಕೂಲ ಆಗಿರುವಂಥ ವ್ಯವಸ್ಥೆ. ನಿಮಗೆ ಇವತ್ತು ದಿನನಿತ್ಯ ಜೀವನಗಳಲ್ಲಾಗುವಂಥ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಸರ್ಕಾರಗಳು. ಅದರಿಂದ ಯಾವುದೇ ರೀತಿ ಇದರ ಕಾರ್ಯಕ್ರಮಗಳನ್ನು ಸರ್ಕಾರಗಳು ರೂಪಿಸ್ತಾರೆ, ಅದನ್ನು ನಾವು ಸ್ವಾಗತವನ್ನು ಮಾಡಬೇಕು, ಶ್ಲಾಘನೆಯನ್ನು ಕೂಡ ಮಾಡಬೇಕು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. 5 ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಆದರೆ ಕರ್ನಾಟಕದಲ್ಲಿ ಬಡ ಜನರಿಗೆ 10 ಕೆಜಿ ಅಕ್ಕಿ ಸಿಗ್ತಾ ಇದೆ. ಅಂದರೆ ಇದು ನಮ್ಮ ಕೊಟ್ಟಿರುವಂಥ ಅನ್ನಭಾಗ್ಯ ಕಾರ್ಯಕ್ರಮ. ನಮ್ಮ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕಳೆದ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾಗ ಕೂಡ ಕೊಟ್ಟಂಥ ಕಾರ್ಯಕ್ರಮ ಅನ್ನಭಾಗ್ಯ. ಇದನ್ನ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಉಚಿತವಾಗಿ ಸಿಕ್ಬಿಡ್ತಾರೆ, ಸೋಂಬೇರಿಗಳಾಗ್ಬಿಡ್ತಾರೆ ಅಂತೇಳಿ ಈ ಮೇಲ್ವರ್ಗದವರು, ಶ್ರೀಮಂತರು ವಾದವನ್ನು ಮಾಡ್ತಾರೆ. ಯಾರು 10 ಕೆಜಿ ಅನ್ನ ತಿಂದ್ಬಿಟ್ಟು ಮನೇಲಿ ಮಲ್ಕೊಳಕ್ಕಾಗತ್ತಾ? ಕೆಲಸ ಮಾಡ್ದೆ ಉಳ್ಕೊಳಕ್ಕಾಗತ್ತಾ? ಅವರ ಜೀವನದಲ್ಲಿರುವಂಥ ಸಮಸ್ಯೆಗಳನ್ನು ಅರ್ಥಂಥ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಈ ದೇಶದ ಆಡಳಿತ ನಡೆಸಿದಾಗ ಜನರ ಸಮಸ್ಯೆಗೆ ಸ್ಪಂದಿಸ್ತಾರೆ. ಅವರ ತಾಯಿ ಪಟ್ಟ ಕಷ್ಟವನ್ನು ನೋಡಿ ಇವತ್ತು ಉಚಿತವಾಗಿ ಕೊಡುವಂಥ ಕಾರ್ಯಕ್ರಮವನ್ನು ಮಾನ್ಯ ಪ್ರಧಾನಮಂತ್ರಿಗಳು ತಂದರೆ, ಅವರ ತಾಯಿ ಪಟ್ಟಂಥ ಕಷ್ಟವನ್ನು ನೋಡಿ, ಹಸುವನ್ನು ನೋಡಿ ಅನ್ನಭಾಗ್ಯವನ್ನು ತಂದಂಥ ಮುಖ್ಯಮಂತ್ರಿಗಳು ಕೂಡ ಇವತ್ತು ಕರ್ನಾಟಕದಲ್ಲಿದ್ದಾರೆ.
ಆ ಯೋಜನೆ ಉಚಿತವಾಗಿ ಬಡವರಿಗೆ ಕೊಡ್ತಾ ಇರೋದು, ಮಹಿಳೆಯರಿಗೆ ಕೊಡ್ತಾ ಇರೋದು, ತಾಯಂದಿರಿಗೆ ಕೊಡ್ತಾ ಇರೋದು. ಅದನ್ನು ಕೂಡ ನಾವು ಸ್ವಾಗತವನ್ನು ಮಾಡೋಣ. ಕಾರ್ಯಕ್ರಮಗಳು ರೂಪಿಸಿದಾಗ ಬಹಳ ದೊಡ್ಡ ಶ್ರಮೆ ಪಡ್ತದೆ ಸರ್ಕಾರ, ಮುಖ್ಯಮಂತ್ರಿಗಳಿರ್ಬೋದು, ಪ್ರಧಾನಮಂತ್ರಿಗಳು. ಅದೇ ಬದ್ಧತೆ ಇದ್ದರೆ ಮಾತ್ರ ಇಂಥ ಕಾರ್ಯಕ್ರಮ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದ್ರೆ ಯಾವುದೇ ಕಾರ್ಯಕ್ರಮಗಳನ್ನು ಕೊಡ್ಲಿಕ್ಕಾಗಲ್ಲ, ದೊಡ್ಡ ಹೊರೆ ಆಗ್ತದೆ. ಈಗ ಉಚಿತವಾಗಿ 9 ಕೋಟಿ ಜನರಿಗೆ ದೇಶಾದ್ಯಂತ ಉಜ್ವಲ ಯೋಜನೆಯಲ್ಲಿ ಕೊಡಬೇಕಂದ್ರೆ ಕೇಂದ್ರ ಸರ್ಕಾರದ ಮೇಲೆ ಕೂಡ ಆರ್ಥಿಕವಾದಂಥ ಹೊರೆ ಇದೆ. ಅದು ಕೂಡ ಉಚಿತವಾಗಿ ಕೊಡ್ತಾ ಇದ್ರು ಕೂಡ ಜನರ ಪಾಲು. ಗೃಹಲಕ್ಷ್ಮಿಯಲ್ಲಿ ನಿಮ್ಗೆ ಸಿಗ್ತಾ ಇರುವಂಥ 2000 ಇರ್ಬೋದು, ಗೃಹ ಜ್ಯೋತಿಯಲ್ಲಿ ಸಿಗ್ತಾ ಇರುವಂಥ ಉಚಿತವಾದಂಥ ವಿದ್ಯುತ್ ಶಕ್ತಿ ಇರ್ಬೋದು, ಎಲ್ಲ ಕಾರ್ಯಕ್ರಮಗಳು ಕೂಡ ಜನರಿಗೆ ನೇರವಾಗಿ ಮುಟ್ಟಬೇಕು. ಮಧ್ಯದಲ್ಲಿ ಅಡಚಣೆಗಳು ಯಾವುದು ಆಗಬಾರ್ದು. ನಿಮ್ಮ ದಿನನಿತ್ಯದ ಜೀವನ ಸುಗಮಗೊಳ್ಬೇಕು, ಬಡತನದಿಂದ ಎಲ್ಲರೂ ಕೂಡ ಹೊರಗಡೆ ಬರಬೇಕು, ಸಮಾಜದ ಮುಖ್ಯ ವಾಹಿನಿಯಲ್ಲಿ ಅವಕಾಶಗಳು ದೊರಕಬೇಕು, ನೀವು ಕೂಡ ಬೇರೆಯವರಂತೆ ಜೀವನವನ್ನು ಸಾಗಿಸಬೇಕು ಅಂತ ಹೇಳುವಂಥ ಉದ್ದೇಶ, ಸದುದ್ದೇಶದಿಂದ ಈ ಒಳ್ಳೆಯ ಒಳ್ಳೆಯ ಕಾರ್ಯಕ್ರಮಗಳನ್ನು ಸರ್ಕಾರಗಳು ರೂಪಿಸ್ತದೆ. ಈ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಕೂಡ ಅನುಕೂಲಕರ ಮಾಡ್ತದೆ. ಉಚಿತ ಕಾರ್ಯಕ್ರಮ ಅಂದಿದ ತಕ್ಷಣ ಇದೇನು ತಗೊಂಡು ಮನೆ ಈ ಉಚಿತವಾದಂಥ ಗ್ಯಾಸ್, ಉಚಿತವಾದಂಥ ಅಕ್ಕಿ, ಉಚಿತವಾದಂಥ ನಿಮಗೆ ವಿದ್ಯುತ್ ಶಕ್ತಿ ಕೊಟ್ಟರೂ ಕೂಡ ಜೀವನ ಸುಗಮ ಸ್ವಲ್ಪ ಆಗ್ತದೆ ಹೊರತು ನೀವು ಮೇಲೆ ಬರಬೇಕಂದ್ರೆ ದುಡಿಬೇಕಾಗ್ತದೆ. ಅದರಿಂದ ಶ್ರಮೆ ಮತ್ತು ಈ ಕಾರ್ಯಕ್ರಮಗಳು ಸ್ವಲ್ಪವಾದರೂ ನಿಮಗೆ ಸುಗಮಗೊಳಿಸಲಿಕ್ಕೆ, ವೃದ್ಧೆ ಮಹಿಳೆಯರಿಗೆ, ಮಕ್ಕಳಿಗೆ ಏನಾದ್ರು ಒಂದು ಫೀಸ್ ಕಟ್ಟಲಿಕ್ಕೆ, ಒಂದು ಸಣ್ಣದಾದಂಥ ಪೂಜೆ ಮಾಡಲಿಕ್ಕೆ ದೇವಸ್ಥಾನದಲ್ಲಿ ಇದಕ್ಕೆ ಅನುಕೂಲಕರವಾದಂಥ 2000 ರೂಪಾಯಿ ಯೋಜನೆ. ಈ ರೀತಿಯಾದಂಥ ಎಲ್ಲ ಜನಪರ ಕಾರ್ಯಕ್ರಮಗಳನ್ನ ನಾವೆಲ್ಲ ಸೇರಿ ಶ್ಲಾಘನೆಯನ್ನು ಮಾಡೋಣ. ಯಾವುದೇ ಜಾತಿ, ಧರ್ಮ, ವರ್ಗ ಯಾವುದನ್ನು ಕೂಡ ಆಧರಿಸದೆ, ಯಾವುದೇ ತಾರತಮ್ಯ ಇಲ್ಲದೆ ಒಂದು ಜಾರಿಗೆ ಬಂದಿರುವಂಥ ಉಜ್ವಲ ಯೋಜನೆ ಇರ್ಬೋದು, ಹಲವಾರು ಅಂತ ಕೇಂದ್ರ ಸರ್ಕಾರದ ಯೋಜನೆಗಳಿರ್ಬೋದು, ರಾಜ್ಯ ಸರ್ಕಾರದ ಯೋಜನೆಗಳಿರ್ಬೋದು, ಇದೆಲ್ಲವನ್ನು ಕೂಡ ನಾವು ಸ್ವಾಗತ ಮಾಡಿ ಸದ್ಬಳಕೆಯನ್ನು ಮಾಡೋಣ. ಯಾರು ಕೂಡ ದುರ್ಬಳಕೆಯನ್ನು ಮಾಡಬಾರ್ದು. ಸದ್ಬಳಕೆಯನ್ನು ಮಾಡಿ ನಮ್ಮ ಜೀವನದಲ್ಲಿ ಏಳಿಗೆಯನ್ನು ಕಾಣುವಂಥ ರೀತಿಯಲ್ಲಿ ನಾವೆಲ್ಲ ಕೂಡ ಶ್ರಮಿಸೋಣ. ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಸಮಯಕ್ಕೆ ಸರಿಯಾಗಿ ನಡೆಸಿರುವಂಥ ಸ್ನೇಹಿತರಾದಂಥ ವಿಷ್ಣು ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಇಲ್ಲಿ ಸೇರಿರುವಂಥ ನಿಮ್ಮೆಲ್ಲ ಫಲಾನುಭವಿಗಳು ಕೂಡ ಶುಭಾಶಯಗಳನ್ನು ಕೋರ್ತೇನೆ. ಕಾರ್ಯಕ್ರಮ ಅತಿ ಉತ್ತಮವಾಗಿ ನಡೆಸಿದ್ದಾರೆ. ತಮಗೆಲ್ಲರೂ ಕೂಡ ಧನ್ಯವಾದಗಳನ್ನು, ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.